ಅಮೆರಿಕದಲ್ಲಿ ಟ್ರಂಪ್ ಅವರು ಆಯ್ಕೆಯಾದ ನಂತರ ಜಾಗತಿಕ ಮಟ್ಟದ ಭಯೋತ್ಪಾದನೆಗೆ ಒಂದು ರೀತಿಯಲ್ಲಿ ಒಳಗೊಳಗೆ ನಡುಕ ಹುಟ್ಟಿದೆ ಭಾರತಕ್ಕೆ ಮತ್ತು ಭಾರತದ ಸನಾತನತೆಗೆ. ನೀವು ಭಾರತದ ಒಳಗಡೆ ನೋಡಿದರೆ ಅದರ ಸಂಪೂರ್ಣವಾದ ವಿರೋಧಿಗಳು, ಮುಗಿಸಬೇಕು ಅಂತ ಟೊಂಕ ಕಟ್ಟಿದವರೆಲ್ಲರೂ ಬೇರೆ ಮತದವರಲ್ಲ, ಹಿಂದೂ ಧರ್ಮದ ಹಿಂದೂಗಳೇ, ಭಾರತೀಯರೇ ಅಧಿಕವಾಗಿ ನಮಗೆ ಕಾಣ್ತಾರೆ. ಮೌನವಾಗಿ ಇಡೀ ಪ್ರಪಂಚಕ್ಕೆ ಭಯೋತ್ಪಾದನೆಯನ್ನ ಮತ್ತು ಭಯೋತ್ಪಾದಕರನ್ನ ಹಂಚುತ್ತಾ ಇರೋರು ಯಾರು ಅಂತಂದ್ರೆ ಅದು ಟರ್ಕಿ. ಹಿಂದೂಗಳ ಬಗ್ಗೆ ಬಹಳ ಮಮತೆ. ಜಗತ್ತಿನಲ್ಲಿ ಎಲ್ಲೇ ಹಿಂದೂಗಳ ಮಾರಣ ಹೋಮ ಅಥವಾ ಅವಹೇಳನ, ದಬ್ಬಾಳಿಕೆ, ದಾಳಿ ಏನೇ ನಡೆದ್ರೂ ಕೂಡ ಮೊದಲ ಮಹಿಳೆಯಾಗಿ ಪ್ರತಿಭಟಿಸ್ತಾ ಬಂದವರು ಯಾರು ಇದ್ರೆ tulsi gabbard. ವಿಶ್ವದ ಎಲ್ಲಾ ಭಯೋತ್ಪಾದಕ ಮೂಲ ನೆಲೆಗಳನ್ನ ಹುಡುಕಿ ಅದನ್ನ ವಿಶ್ವದ ಎದುರು ಇಟ್ಟಂತ ಮಹಿಳೆ ಯಾರಾದರೂ ಇದ್ರೆ ಅದು tulsi gabbard. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಒಂದು ರೀತಿಯಲ್ಲಿ ಭಾರತ ಮತ್ತು ಹಿಂದುತ್ವ, ಸನಾತನ ಧರ್ಮ ಒಂದು ಜಾಗತಿಕ ಮಟ್ಟದ ಪ್ರಶ್ನೆಯಾಗಿ, ಸುದ್ದಿಯಾಗಿ ಈ ವರ್ತಮಾನದಲ್ಲಿ ಕಾಣಿಸ್ಕೊಳ್ತಾ ಇದೆ. ದೌರ್ಭಾಗ್ಯ ಅಂತಂದರೆ ಭಾರತದ ಒಳಗಡೆ ಪ್ರತಿಪಕ್ಷಗಳು ವೋಟ್ ಬ್ಯಾಂಕಿನ ತುಷ್ಟೀಕರಣದ ರಾಜಕಾರಣವನ್ನು ಇಟ್ಕೊಂಡು ಅಲ್ಪಸಂಖ್ಯಾತರ ಟ್ರಂಪ್ ಕಾರ್ಡನ್ನು ಬಳಸಿ ವಕ್ಫ್ ಜಿಹಾದ್ ಮತ್ತು ವೋಟ್ ಜಿಹಾದ್ ಈ ಎರಡಕ್ಕೂ ಕೈ ಹಾಕಿ ಹಿಂದೂ ಧರ್ಮದ ಒಂದು ಮೂಲಕ್ಕೆ ಬೆಂಕಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇರೋದು ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಕರ್ನಾಟಕದ ಉಪಚುನಾವಣೆಯ ಸಂದರ್ಭದಲ್ಲಿ ಜಾರ್ಖಂಡಿನಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೆ ಜಾಗತಿಕ ಮಟ್ಟದಲ್ಲಿ ಇವತ್ತು ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಥವಾ ಇಡೀಯದಾದಂಥ ಪ್ರಪಂಚದ ದೃಷ್ಟಿಯನ್ನು ಇಟ್ಟುಕೊಂಡು ಅಮೆರಿಕದಲ್ಲಿ ಟ್ರಂಪ್ ಅವರು ಆಯ್ಕೆಯಾದ ನಂತರ ಜಾಗತಿಕ ಮಟ್ಟದ ಭಯೋತ್ಪಾದನೆಗೆ ಟರ್ಕಿ, ಪಾಕಿಸ್ತಾನ, ಮಧ್ಯಪ್ರಾಚ್ಯದಂಥ ಮುಸ್ಲಿಂ ರಾಷ್ಟ್ರಗಳಿಗೆ ಒಂದು ರೀತಿಯಲ್ಲಿ ಒಳಗೊಳಗೆ ನಡುಕ ಹುಟ್ಟಿದೆ. ಇನ್ನು ಮುಂದಿನ 4 ವರ್ಷಗಳು ಅವರು ತಂತಿಯ ಮೇಲಿನ ನಡಿಗೆ ಹಾಗೆ ಬದುಕಬೇಕಾದಂಥ ಒಂದು ಸೂಕ್ಷ್ಮತೆ, ಭಯ ಅವರನ್ನು ಕಾಡ್ತಾ ಇದೆ. ಹಾಗಾದರೆ ಯಾಕೆ ಅಂತ ಈ ಪ್ರಶ್ನೆ ನಿಮ್ಮನ್ನು ಕಾಡ್ಬೋದು. ಯಾಕೆ ಅಂತಂದರೆ ಟ್ರಂಪ್ ಅವರು ಜನವರಿ 20ಕ್ಕೆ ಅವರೇನು ಅಧಿಕೃತವಾಗಿ ಅವರು ವೈಟ್ ಹೌಸನ್ನು ಅಧ್ಯಕ್ಷರಾಗಿ ಪ್ರವೇಶಿಸ್ತಾರೆ, ಅಧ್ಯಕ್ಷತೆಯ ಆ ಪದವಿಯನ್ನು ಸ್ವೀಕರಿಸ್ತಾರೆ. ಈಗ ಅವರು ನಿಯೋಜಿತ ಅಮೆರಿಕದ ರಾಷ್ಟ್ರೀಯ ಅಧ್ಯಕ್ಷರು. ಅವರು ಒಂದು ಡೇಂಜರಸ್ ಆದಂಥ ಒಂದು ತೀರ್ಪನ್ನು, ನಿಲುವನ್ನು, ಆಜ್ಞೆಯನ್ನು ಹೊರಡಿಸಿದ್ದಾರೆ. ಅವರ ಸಂಪುಟದ ರಚನೆ ನಿಧಾನವಾಗಿ ಆಗ್ತಾ ಇದೆ. ಭಾರತ, ಭಾರತೀಯ ಮೂಲದವರು, ಭಾರತೀಯ ಸಂಜಾತರು, ಭಾರತದ ಹಿಂದೂ ಧರ್ಮದ ಬಗ್ಗೆ ಅತೀವವಾದಂಥ ಪ್ರೀತಿ, ವಿಶ್ವಾಸ, ಕಾಳಜಿಯನ್ನು ಹೊಂದಿದವರು ಅವರ ಸಂಪುಟದಲ್ಲಿ ಒಂದು ಬಹುತ್ವವನ್ನು ಪಡ್ಕೊಳ್ತಾ ಇದ್ದಾರೆ. ಅಂದರೆ ಸಂಖ್ಯಾಬಲದಲ್ಲಿ ಭಾರತೀಯ ಮೂಲದ ಅಥವಾ ಭಾರತೀಯ ಮನೋಧರ್ಮದ, ಹಿಂದೂ ಧರ್ಮದ ಒಲವಿರುವಂಥ ಸಚಿವರೇ ಹೆಚ್ಚು ಕಾಣಿಸ್ಕೊಳ್ತಾ ಇದ್ದಾರೆ ಮತ್ತು ಆಯಕಟ್ಟಿನ ಜಾಗದಲ್ಲಿ ನಿಯೋಜಿಸಲ್ಪಡ್ತಾ ಇದ್ದಾರೆ. ಅಂಥ ಒಂದು ಅದ್ಭುತವಾದಂಥ ರಾಷ್ಟ್ರದ ಒಳಗು ಮತ್ತು ರಾಷ್ಟ್ರದ ಹೊರಗು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವದ ಇಡೀಯದಾದಂಥ ವಿದ್ಯಮಾನಗಳ ಒಂದು ಕೀಲಿಕೈ ಅನ್ನಬಹುದಾದಂಥ ಒಂದು ಕೀ ಪೋಸ್ಟಿಗೆ tulsi gabbard ಅವರನ್ನು ಆಯ್ಕೆ ಮಾಡಿದ್ದು. tulsi gabbard ಬಗ್ಗೆ ಪ್ರಾಸಂಗಿಕವಾಗಿ ಹಿಂದಿನ ವಿಡಿಯೋಗಳಲ್ಲಿ ಅವರು ಯಾರು, ಅವರ ಮನೋಧರ್ಮ ಏನು ಅನ್ನೋದನ್ನು ನಿಮ್ಗೆ ಹೇಳಿದ್ದೇನೆ. ಆದರೆ ವಿವರವಾಗಿ ಇವತ್ತು tulsi gabbard ಬಗ್ಗೆ ಮಾತಾಡಬೇಕು ಅಂತ ನಿಮ್ಮೊಟ್ಟಿಗೆ ಕೂತಿದ್ದೇನೆ. ಯಾಕೆಂತಂದರೆ ನಮಗೆ ನಮ್ಮವರೇ ಶತ್ರುಗಳು. ಭಾರತಕ್ಕೆ ಮತ್ತು ಭಾರತದ ಸನಾತನತೆಗೆ ನೀವು ಭಾರತದ ಒಳಗಡೆ ನೋಡಿದರೆ ಅದರ ಸಂಪೂರ್ಣವಾದ ವಿರೋಧಿಗಳು ಅಥವಾ ಅದನ್ನು ಮುಗಿಸಬೇಕು ಅಂತ ಟೊಂಕ ಕಟ್ಟಿದವರೆಲ್ಲರೂ ಬೇರೆ ಮತದವರಲ್ಲ, ಹಿಂದೂ ಧರ್ಮದ ಹಿಂದೂಗಳೇ, ಭಾರತೀಯರೇ ಅಧಿಕವಾಗಿ ನಮಗೆ ಕಾಣ್ತಾರೆ. ಆದರೆ ತುಳಸಿ ಅಂತ ತುಳಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಶ್ಚಿಯನ್ ಮೂಲದಿಂದ ಹುಟ್ಟಿದವರಾದರೂ ಕೂಡ ಅವರು ಎಂಥ ಒಂದು ಅದ್ಭುತವಾದಂಥ ಹಿಂದುತ್ವವನ್ನು ಪ್ರತಿಪಾದಿಸ್ತಾರೆ. ಹಿಂದೂ ಆಗಿದ್ದಾರೆ, ನಾನು ಹಿಂದೂ ಅನ್ನೋದನ್ನು ಸಾರ್ವಜನಿಕವಾಗಿ ಘೋಷಿಸಿಕೊಂಡಂಥ ಒಬ್ಬ ಮಹಿಳೆ. ಭಗವದ್ಗೀತೆ ನನ್ನ ಉಸಿರು, ಭಗವದ್ಗೀತೆ ನನ್ನ ಜೀವನ ಧರ್ಮ, ಭಗವದ್ಗೀತೆ ನನ್ನ ಪ್ರೇರಣೆ, ಭಗವದ್ಗೀತೆ ನನ್ನ ದಾರಿದೀಪ, ಭಗವದ್ಗೀತೆ ನನ್ನ ನಿತ್ಯ ಸಂಗಾತಿ, ಭಗವದ್ಗೀತೆಯೇ ನನ್ನ ಇಡೀಯದಾದ ಬದುಕಿನ ಆಶಯ ಮತ್ತು ಆದರ್ಶ ಅಂತ ಯಾರು ಹೇಳಿದ್ದು ಗೊತ್ತಾ? ಇದೇ tulsi gabbard. Tulsi gabbard 2022ರವರೆಗೂ ಡೆಮೊಕ್ರೆಟಿಕ್ ಪಕ್ಷದಲ್ಲಿದ್ದರು. ಆಮೇಲೆ ಅವರು ರಿಪಬ್ಲಿಕ್ ಪಕ್ಷಕ್ಕೆ ಬಂದರು. ಯಾಕೆ ಬಂದರು? ಯಾಕೆ ಅಂತಂದರೆ ಡೆಮೊಕ್ರೆಟಿಕ್ ಪಕ್ಷದ ತತ್ವ, ಸಿದ್ಧಾಂತ, ರೀತಿ, ನೀತಿ, ನಿಲುವು, ಆಡಳಿತವನ್ನು ಸ್ವಕೀಯರಾಗಿಯೇ ಅವರು ಅತ್ಯಂತ ಕಟುವಾದಂಥ ಒಳವಿಮರ್ಶೆಗೆ ಒಳಪಡಿಸಿದವರು. ಮತ್ತು ವಿಶ್ವದ ಭಯೋತ್ಪಾದಕತೆ, ಟರ್ಕಿ, ಪಾಕಿಸ್ತಾನ, ಇಂತಹ ವಿಷಯಗಳಲ್ಲಿ ಬಹಳ ನಿಷ್ಠುರವಾದಂಥ ನಿಲುವನ್ನು ಹೊಂದಿದವರು. ಭಯೋತ್ಪಾದಕತೆಯ ಸ್ವರ್ಗ ಪಾಕಿಸ್ತಾನ ಅಂತ ಘೋಷಿಸಿದವರು. ಭಯೋತ್ಪಾದಕರನ್ನ ವಿಶ್ವಕ್ಕೆ ವಿತರಿಸ್ತಾ ಇರುವಂಥವ್ರು, ತಯಾರು ಮಾಡ್ತಾ ಇರುವಂಥವ್ರು ಕಾರ್ಖಾನೆ ಪಾಕಿಸ್ತಾನ ಅಂತಂದರು. ಟರ್ಕಿ ಅಂತ ದೇಶ ಅತ್ಯಂತ ಸ್ಲೋ ಪಾಯ್ಸನ್ ಅಂತಂದರು. ಮೌನವಾಗಿ ಇಡೀ ಪ್ರಪಂಚಕ್ಕೆ ಭಯೋತ್ಪಾದನೆಯನ್ನ ಮತ್ತು ಭಯೋತ್ಪಾದಕರನ್ನ ಹಂಚುತ್ತಾ ಇರೋರು ಯಾರು ಅಂತಂದ್ರೆ ಅದು ಟರ್ಕಿ ಅಂತಂದರು. ಅಂಥ ವಿಷಯಗಳಲ್ಲಿ ಬಹಳ ಸ್ಪಷ್ಟವಾದ ನೇರವಾದಂಥ ನಿಲುವನ್ನು ತಳೆಯುವ ಮತ್ತು ಇಡೀ ವಿಶ್ವದ ಮಟ್ಟಿಗೆ ಅಮೆರಿಕದ ನಿಲುವು, ಪಾಕಿಸ್ತಾನದ ಬಗ್ಗೆ, ಟರ್ಕಿಯ ಬಗ್ಗೆ ಪಾಕಿಸ್ತಾನದ ಇಬ್ಬಗೆಯ ನೀತಿ, ದ್ವಂದ್ವ ನೀತಿ, ಭಾರತದ ಬಗ್ಗೆ ಅಮೆರಿಕ ಆಗಾಗ ತಳೆಯುವಂಥ ವಿಭಿನ್ನವಾದಂಥ ನೀತಿ, ರೀತಿ, ನಿಲುವು ಇವೆಲ್ಲವನ್ನ ಅವರು ನಿರಂತರವಾಗಿ ಪ್ರತಿಭಟಿಸ್ತಾ ಬಂದರು. ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದನೆ, ಇಸ್ಲಾಮಿಕ್ ಭಯೋತ್ಪಾದನೆ ಜಗತ್ತಿಗೆ ಆವರಿಸಿದ ಒಂದು ಕ್ಯಾನ್ಸರ್ ಅದು. ಅದನ್ನು ನಾವು ಮೂಲೋತ್ಪಾಟನೆ ಮಾಡದೇ ಇದ್ದರೆ ಈ ಪ್ರಪಂಚಕ್ಕೆ ಭವಿಷ್ಯವೇ ಇಲ್ಲ ಅನ್ನುವುದನ್ನು ಕೂಡ ಹೇಳಿದವರು ಅವರು. ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಇದ್ದಾಗಲೇ ಇದೇ tulsi gabbard. tulsi gabbard ಅಮೆರಿಕದ ಸಂಸತ್ತನ್ನು ಪ್ರವೇಶಿಸಿದ ಮೊದಲ ಹಿಂದೂ ಸಂಸದೆ. ಭಗವದ್ಗೀತೆಯನ್ನ, ತುಳಸಿ ಮಾಲೆಯನ್ನು ಹಾಕ್ಕೊಂಡು ಭಗವದ್ಗೀತೆಯನ್ನ ಕೈಯಲ್ಲಿ ಹಿಡಿದು ನಾನು ಹಿಂದೂ ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ಘೋಷಿಸಿದ ಮಹಿಳೆ. ಅಷ್ಟೇ ಅಲ್ಲ, ಭಗವದ್ಗೀತೆಯ ಮೇಲೆ ಕೈ ಇಟ್ಟು ಪ್ರಮಾಣ ವಚನವನ್ನು ಸ್ವೀಕರಿಸಿದ ಮಹಿಳೆ. ಇಂಥ ತುಳಸಿ ಭಾರತದ ಬಗ್ಗೆ ಅತೀವ ಪ್ರೀತಿ, ಹಿಂದೂಗಳ ಬಗ್ಗೆ ಬಹಳ ಮಮತೆ. ಜಗತ್ತಿನಲ್ಲಿ ಎಲ್ಲೇ ಹಿಂದೂಗಳ ಮಾರಣಹೋಮ ಅಥವಾ ಅವಹೇಳನ, ದಬ್ಬಾಳಿಕೆ, ದಾಳಿ ಏನೇ ನಡೆದರೂ ಕೂಡ ಮೊದಲ ಮಹಿಳೆಯಾಗಿ ಪ್ರತಿಭಟಿಸ್ತಾ ಬಂದವರು ಯಾರು ಇದ್ದರೆ tulsi gabbard. ಬಾಂಗ್ಲಾದ ಒಂದು ಹಿಂದೂಗಳ ಮಾರಣ ಹೋಮವನ್ನು ಜಗತ್ತಿನೆದುರು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಪ್ರತಿಭಟಿಸಿದ್ದು ಮತ್ತು ಅದನ್ನು ಪ್ರತಿಕ್ರಿಯಿಸಿದ್ದು ಇದ್ದರೆ ಅದು tulsi gabbard. tulsi gabbard ಅವರ ರಕ್ತಗತವಾಗಿದೆ ಹಿಂದೂ ಧರ್ಮ, ಹಿಂದುತ್ವ ಮತ್ತು ಕೃಷ್ಣ ಪ್ರಜ್ಞೆ. ಇಸ್ಕಾನಿನ ಒಂದು ಫಾಲೋವರ್ ಅವರು. ಹಾಗಾದರೆ ಅಮೆರಿಕದಲ್ಲಿ ಹುಟ್ಟಿ, ಅದರಲ್ಲೂ ಒಂದು ಸಮೂಹ ದ್ವೀಪಗಳಲ್ಲಿ, ಪೆಸಿಫಿಕ್ ಸಾಗರದಲ್ಲಿರುವಂಥ ಚಿಕ್ಕ ಚಿಕ್ಕ ದ್ವೀಪಗಳ ಇಡೀ ಸಮೂಹವನ್ನು ಅಮೆರಿಕನ್ ಸಮೂಹ ದ್ವೀಪ ಅಂತ ಹೇಳ್ತೇವೆ. ಆ ದ್ವೀಪಗಳಲ್ಲಿ ಹುಟ್ಟಿದಂಥ ಇದೇ tulsi gabbard ತನ್ನ 2 ವರ್ಷ ಇರುವಾಗ ತಾಯಿ ತಂದೆ ಒಟ್ಟಿಗೆ ಕುಟುಂಬ ಸಮೇತ ಹವಾಯಿ ದ್ವೀಪಕ್ಕೆ ಸ್ಥಳಾಂತರ ಆಗ್ತಾರೆ. ಹವಾಯಿ ದ್ವೀಪ ನಿಮಗೆ ಗೊತ್ತು, ಕೃಷ್ಣ ಪಂಥದ ಅಗ್ರಸ್ಥಾನ ಅದು. ಅಲ್ಲಿ ಹಿಂದೂ ಧರ್ಮದ ಇಡೀಯದಾದಂಥ ಒಂದು ನಿತ್ಯೋತ್ಸವ ನಡೀತದೆ. ಆ ಸಂದರ್ಭದಲ್ಲಿ ತಾಯಿ ಕೆರೋನ್ ಅವರು ಹಿಂದೂ ಧರ್ಮದ ತತ್ವ, ಸಿದ್ಧಾಂತ, ಅದರ ಆಚರಣೆ, ನಂಬಿಕೆ ಇವೆಲ್ಲದಕ್ಕೆ ಮನಸೋತು ತನ್ನ ಇಡೀ ಕುಟುಂಬವನ್ನು ಹಿಂದೂ ಧರ್ಮಕ್ಕೆ ಅವರು ಒಂದು ರೀತಿಯಲ್ಲಿ ಮತಾಂತರ ಅನ್ನೋದಲ್ಲ, ಧರ್ಮಾಂತರ ಅನ್ನೋದಲ್ಲ, ಹೃದಯಾಂತರವನ್ನು ಗೊಳಿಸ್ತಾರೆ ಇಡೀ ಕುಟುಂಬವನ್ನು. ಅವರ ಮಕ್ಕಳ ಹೆಸರನ್ನು ನೀವು ಗಮನಿಸಬೇಕು: ಭಕ್ತಿ, ಜೈ, ಆರ್ಯನ್, ತುಳಸಿ, ವೃಂದಾವನ್. ಅವರು ಕ್ರಿಸ್ಮಸ್ಸು ಆಚರಿಸ್ತಾರೆ, ದೀಪಾವಳಿಯನ್ನು ಆಚರಿಸ್ತಾರೆ. ಆದರೆ ಇಡೀ ಕುಟುಂಬ ಅಂತರಂಗದಲ್ಲಿ ಹಚ್ಚುವ ದೀಪ ಬೆಳಕು ಯಾವುದು ಅಂತಂದರೆ ಅದು ಸನಾತನ ಧರ್ಮ, ಅದು ಹಿಂದೂ ಧರ್ಮ, ಅದು ಹಿಂದುತ್ವ. ಮುಖ್ಯವಾಗಿ ಭಗವದ್ಗೀತೆ ಅವರ ಜೀವನದ ಧರ್ಮ ಆಗಿದೆ. ಇಂಥ ಕುಟುಂಬದ ಹಿನ್ನೆಲೆಯಿಂದ ಬಂದಂಥ tulsi gabbard ಹವಾಯಿನಿಂದ ಮೊದಲ ಬಾರಿಗೆ 21ನೇ ವರ್ಷದಲ್ಲಿ ಅವರು ಸೆನೆಟ್ ಆಫ್ the house ಆಗ್ತಾರೆ. ಇಲ್ಲಿ ನಮ್ಮಲ್ಲಿ ಈ ನಮ್ಮ ವಿಧಾನಸಭಾ ಸದಸ್ಯರಾಗ್ತಾರಲ್ಲ, ಆ ಥರದ್ದು. ಅದರ ನಂತರ ಅವರು ಏನಾಗ್ತಾರೆ ಅದೆಲ್ಲವನ್ನ ಹೇಳುವ ಮೊದಲು, ಈಗ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳಿಗೆ ಟರ್ಕಿ, ಪಾಕಿಸ್ತಾನ, ಪ್ರಾಚ್ಯದ, ಮಧ್ಯಪ್ರಾಚ್ಯದ ದೇಶಗಳಿಗೆ ಯಾಕೆ ನಡುಕ ಹುಟ್ಟಿದೆ ಅಂತಂದರೆ, ಡೈರೆಕ್ಟರ್ ಆಫ್ ಅಮೆರಿಕನ್ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಅತ್ಯಂತ ಬೇಹುಗಾರಿಕೆಯಲ್ಲಿ ನಂಬರ್ 1 ದೇಶದ ಒಳಗೆ ಮತ್ತು ದೇಶದ ಹೊರಗೆ, ಅಂದರೆ ಅಮೆರಿಕದ ಆಂತರಿಕ ಬೇಹುಗಾರಿಕೆ ಮತ್ತು ಅಮೆರಿಕವನ್ನು ಕೇಂದ್ರೀಕರಿಸಿ ಇಡೀ ವಿಶ್ವದ ಬೇಹುಗಾರಿಕೆಯನ್ನು ಈ ಸಂಸ್ಥೆ ನಿಗ್ರಹಿಸ್ತದೆ. ಅಂಥ ಒಂದು ಅಮೆರಿಕದ 18 ಬೇಹುಗಾರಿಕಾ ವಿವಿಧ ಏಜೆನ್ಸಿಗಳ ಮುಖ್ಯಸ್ಥೆಯನ್ನಾಗಿ ಅಲ್ಲಿನ ಹಿಂದೂ ನಾಯಕಿ ತುಳಸಿ ಅವರನ್ನು ಟ್ರಂಪ್ ಅವರು ಈಗ ಆಯ್ಕೆ ಮಾಡಿದ್ದೇನಿದೆಯಲ್ಲ, ಅದು ವಿಶ್ವದ ಮುಸ್ಲಿಂ ಭಯೋತ್ಪಾದಕ ಚಟುವಟಿಕೆಗೆ, ಇವನ್ ಖಲಿಸ್ತಾನಿಗಳಿಗೆ, ಟರ್ಕಿಗೆ, ಪಾಕಿಸ್ತಾನಕ್ಕೆ, ಇರಾನ್ನಂಥ ದೇಶಗಳಿಗೆ ಎಲ್ಲರಿಗೂ ಈಗ ಬಿಸಿ ತುಪ್ಪ ಆಗಿದೆ. ಯಾಕೆಂತಂದರೆ ವಿಶ್ವದ ಎಲ್ಲ ಭಯೋತ್ಪಾದಕ ಮೂಲ ನೆಲೆಗಳನ್ನು ಹುಡುಕಿ ಅದನ್ನು ವಿಶ್ವದ ಎದುರು ಇಟ್ಟಂಥ ಮಹಿಳೆ ಯಾರಾದರೂ ಇದ್ದರೆ ಅದು tulsi gabbard. Tulsi gabbard ಯಾವುದೇ ಅವರಿಗೆ ಮುಲಾಜಿಲ್ಲ, ಅವರಿಗೆ ಯಾವುದೇ ರೀತಿಯ ಒಂದು ಬಂಧನವೂ ಇಲ್ಲ. ಹಾಗಾಗಿನೇ ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಅವರನ್ನು ರಷ್ಯಾದ ಏಜೆಂಟ್ ಅಂತ ಕರೆದ್ರು ಹಿಲರಿ ಕ್ಲಿಂಟನ್. ಯಾಕೆಂತಂದರೆ ಇವರ ದ್ವಂದ್ವ ನೀತಿ, ಮೃದುತ್ವ, ಆಮೇಲೆ ಅವರು ಎಷ್ಟರ ಮಟ್ಟಿಗೆ ಅಂತಂದರೆ ತೀರಾ ಖಚಿತವಾದ ನಿಲುವು ಪಾಕಿಸ್ತಾನದ ಬಗ್ಗೆ, ಟರ್ಕಿ ಬಗ್ಗೆ. ಅವರು ಇನ್ನೊಂದು ಮಾತನ್ನು ಹೇಳಿದ್ರು, ಪಾಕಿಸ್ತಾನದ ಭಯೋತ್ಪಾದಕತೆಯನ್ನು ಉತ್ಪಾದಿಸುವ ಕಾರ್ಖಾನೆಯ ಭಯ ಯಾವ ಮಟ್ಟಿಗೆ ನಮ್ಮನ್ನು ಕಾಡಬಹುದು ಅಂತಂದರೆ ಅಣ್ವಸ್ತ್ರ ಭಯೋತ್ಪಾದಕರ ಕೈಗೆ ಸಿಗಬಹುದು.
ನಾವು ಪಾಕಿಸ್ತಾನವನ್ನು ನಿಗ್ರಹಿಸತಕ್ಕದ್ದು, ಟರ್ಕಿಯನ್ನು ನಿಗ್ರಹಿಸತಕ್ಕದ್ದು, ವಿಶ್ವದ ಇಡೀಯದಾದಂಥ ಮುಸ್ಲಿಂ ಭಯೋತ್ಪಾದಕತೆಯನ್ನು ನಾವು ತಳಮೂಲದಿಂದಲೇ ಕಿತ್ತೆಸೆಯಬೇಕಾಗಿದೆ, ಅಮೆರಿಕ ಇದರ ಬಗ್ಗೆ ಕಟಿಬದ್ಧತೆಯನ್ನು ಹೊಂದಬೇಕು ಅಂತ ಹೇಳಿದರು. ಎಷ್ಟರ ಮಟ್ಟಿಗೆ ಅಂದರೆ ಅವರ ಡೆಮೊಕ್ರೆಟಿಕ್ ಪಕ್ಷದಿಂದಲೇ ಅವರನ್ನು ಪಕ್ಷ ವಿರೋಧಿ ಅಂತ ಕರೆದ್ರು, ರಷ್ಯಾದ ಏಜೆಂಟ್ ಅಂತಂದರು. ಹೀಗೆ ಇರುವುದರಿಂದಲೇ ಅವರು ಏನು ಮಾಡಿದರು, ಆಮೇಲೆ ಅವರು ರಿಪಬ್ಲಿಕ್ ಪಕ್ಷಕ್ಕೆ ಬಂದರು, ಟ್ರಂಪ್ ಅವರ ಪಕ್ಷಕ್ಕೆ ಬಂದರು. ಈ ಬಾರಿ ಅತ್ಯಂತ ನಿರ್ಣಾಯಕವಾದಂಥ ಚುನಾವಣೆಯ ಸೂತ್ರಧಾರಿಕೆಯನ್ನು ವಹಿಸಿದರು. ಹಿಂದೆ 2020ರಲ್ಲಿ ಅವರು ಅಧ್ಯಕ್ಷೀಯ ಒಂದು ಪದವಿಗೆನೆ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಹೊರಟಿದ್ರು tulsi gabbard. ಕೊನೆಗೆ ಅವರು ಬೈಡನ್ ಅವರಿಗೆ ಸಪೋರ್ಟ್ ಮಾಡಿ ತನ್ನ ಒಂದು ನಾಮಪತ್ರವನ್ನು ಹಿಂದೆ ತೆಗೆದುಕೊಂಡರು. ಬೈಡನ್ ಸರ್ಕಾರದಲ್ಲಿ ಕಮಲಾ ಹ್ಯಾರಿಸ್ ಮತ್ತು ಬೈಡನ್ ಅವರ ಬಗ್ಗೆನೂ ಅವರ ರೀತಿ ನೀತಿ ನಿಲುವುಗಳ ಬಗ್ಗೆನೂ ಅವರು ಬಹಳ ಸ್ಪಷ್ಟವಾಗಿ ವಿರೋಧಿಸ್ತಾ ಬಂದರು. ಅವರ ದ್ವಂದ್ವ ನೀತಿಯನ್ನು ವಿರೋಧಿಸ್ತಾ ಬಂದರು. ಒಬ್ಬ ಒಳ ವಿಮರ್ಶಕಿಯಾಗಿ ಅತ್ಯಂತ ಕಟುವಾಗಿ, ಅತ್ಯಂತ ನಿರ್ಣಾಯಕವಾಗಿ ಕೆಲಸವನ್ನು ಮಾಡಿದರು. ಹೀಗಾಗಿ ಅವರನ್ನು ಪಕ್ಷದ ಒಳಗಡೆನೆ ಪಕ್ಷ ವಿರೋಧಿ ಅಂತ ಒಂದು ಘೋಷಿಸುವ ಮಟ್ಟಕ್ಕೆ ಅಲ್ಲಿ ಬಂದದ್ರಿಂದಲೇ ಅವರು ಪಕ್ಷದಿಂದ ಈಚೆ ಬಂದರು. ಈಚೆ ಬಂದ ನಂತರ ಕಮಲಾ ಹ್ಯಾರಿಸ್ ವಿರುದ್ಧ ಈ ಸಾರಿಯ ಟ್ರಂಪ್ ಚುನಾವಣೆಯಲ್ಲಿ ಅತ್ಯಂತ ನಿರ್ಣಾಯಕವಾದ ಪಾತ್ರವನ್ನು ತುಳಸಿ ಅವರು ನಿರ್ವಹಿಸ್ತಾರೆ. ಇದನ್ನು ಈಗಾಗಲೇ ಟ್ರಂಪ್ ಅವರು ಸಾರ್ವಜನಿಕವಾಗಿ ಹೇಳಿದ್ದಾರೆ. ಟ್ರಂಪ್ ಅವರ ಟೆಲಿವಿಷನ್ ವಿಶೇಷ ಕಾರ್ಯಕ್ರಮಗಳಿಗೆ ಆಕರವನ್ನು, ವಸ್ತುವನ್ನು, ವಿಷಯವನ್ನು ಒದಗಿಸಿದ್ದೇ tulsi gabbard. ಹಾಗೆಯೇ ಟ್ರಂಪ್ ಅವರ ಕ್ಯಾಂಪೇನ್ನಲ್ಲಿ ನಿರ್ಣಾಯಕವಾಗಿ ತೊಡಗಿಕೊಂಡಂಥ ಒಂದು ಟೀಮ್ ಇತ್ತಲ್ಲ, ಆ ಟೀಮಿನಲ್ಲಿ ಬಹಳ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದು ಕೂಡ tulsi gabbard. National intelligence director ಆಗಿ ಟ್ರಂಪ್ ಅವರು ನೇಮಕ ಮಾಡಿದ್ದೇ ಮಾಡಿದ್ದು ಈಗ ಇಡೀ ವಿಶ್ವದ ಭಯೋತ್ಪಾದಕರಿಗೆ ಚಳಿ ಜ್ವರ ಸುರಾಗಿದೆ. ಯಾಕೆಂತಂದರೆ tulsi gabbard ನಮ್ಮಲ್ಲಿ ಇರುವಂಥ ಯಾವುದೋ ಒಂದು ಕುಟುಂಬದ ಹಿನ್ನೆಲೆಯೋ, ಜಾತಿ ಹಿನ್ನೆಲೆಯೋ, ಅಥವಾ ಪರಂಪರಾಗತವಾಗಿ ಅಪ್ಪನೋ ಅಜ್ಜನೋ ಸಂಸದ ಸದಸ್ಯರೋ ವಿಧಾನಸಭಾ ಸದಸ್ಯರೋ ಈ ಥರದ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ ಇವರು. ಇವರು ಇಡೀಯದಾಗಿ ಬಂದದ್ದೇ ಸಮೂಹ ಚಿಂತನೆ ಮತ್ತು ಸ್ವಚಿಂತನೆಯಿಂದ. ಹಾಗಾಗಿ ತುಳಸಿ ಅವರ ನಡೆ ನುಡಿ, ಅದರಲ್ಲೂ ಇವತ್ತು ಅಮೆರಿಕದ ಅತ್ಯಂತ ಆಯಕಟ್ಟಿನ ಸ್ಥಳ ಇಡೀ 18 ಏಜೆನ್ಸಿಗಳು, ಬೇಹುಗಾರಿಕೆ ಏಜೆನ್ಸಿಗಳಿಗೆ ಇವರು ದಿನವಹಿ ವ್ಯವಹರಿಸಬೇಕು, ಅವರಿಗೆ ಮಾರ್ಗದರ್ಶನ ಮಾಡಬೇಕು, ಅವರಿಗೆ ಹೀಗೆ ಕೆಲಸ ಮಾಡಿ ಅಂತ ಹೇಳುವಂಥ ಪೋಸ್ಟು. ಅದರ ಜೊತೆಗೆ ವಿಶ್ವದ ಇಡೀ ವಿದ್ಯಮಾನವನ್ನು ಯಾವ್ಯಾವ ದೇಶದೊಟ್ಟಿಗೆ ಹೇಗೆ ವ್ಯವಹರಿಸಬೇಕು, ಯಾವ್ಯಾವ ಸಂಗತಿಗಳನ್ನು ಯಾವ್ಯಾವ ರೀತಿ ಡೀಲ್ ಮಾಡಬೇಕು, ಇಡೀ ಬೇಹುಗಾರಿಕೆಯ ಕೇಂದ್ರ ಬಿಂದು, ಅದರ ಸೂತ್ರಧಾರಿಕೆ tulsi gabbard. ಅದರ ಜೊತೆಗೆ ಅಧ್ಯಕ್ಷರಿಗೆ ಪ್ರತಿದಿನ ಅಮೆರಿಕದ ಒಳಗಿನ ಮತ್ತು ಅಮೆರಿಕದ ಹೊರಗಿನ ವಿಶ್ವದ ವಿದ್ಯಮಾನಗಳ ಬಗ್ಗೆ ಅವರಿಗೆ ರಿಪೋರ್ಟ್ ಮಾಡಬೇಕು, ಮಾಹಿತಿ ಕೊಡಬೇಕು. ಇಂಥ ಕೀ ಪೋಸ್ಟಲ್ಲಿ tulsi gabbard ಇದ್ದಾರೆ. ಮೋದಿಯವರ ಪರಮ ಆಪ್ತರು, ನಮ್ಮ ದೇಶದ ಬಗ್ಗೆ ಅತ್ಯಂತ ಒಳ್ಳೆಯ ಸಂಬಂಧವನ್ನು ಬೆಳೆಸಬೇಕು ಅಂತ ಆಸೆ ಪಡುವವರು. ಹಾಗಾಗಿ tulsi gabbard ಇಂಥ ಒಂದು ಡಿಪಾರ್ಟ್ಮೆಂಟಿನ ಡೈರೆಕ್ಟರ್ ಆಗಿರೋದು ಭಾರತಕ್ಕೆ ಒಂದು ಆನೆ ಬಲ, ಮೋದಿಯವರಿಗೆ ಒಂದು ಅತ್ಯಂತ ನಿರ್ಣಾಯಕವಾದಂಥ ಬಲ ಪ್ರಾಪ್ತಿಯಾಗಿದೆ. ಭಾರತ ಮತ್ತು ಅಮೆರಿಕದ ಸಂಬಂಧ ಅತ್ಯಂತ ಗಾಢವಾಗಬೇಕು, ಅದು ನಿರ್ಣಾಯಕವಾಗಬೇಕು ವಿಶ್ವವಿದ್ಯಮಾನದಲ್ಲಿ. ವಿಶ್ವದ ದೃಷ್ಟಿಯಲ್ಲಿ ಅಮೆರಿಕ ಮತ್ತು ಭಾರತದ ಸಂಬಂಧವೇ ನಿರ್ಣಾಯಕ ಅಂತ ತುಳಸಿ ಅವರು ಬಹಳಷ್ಟು ಸಾರಿ ಹೇಳಿದ್ದಾರೆ. ಹಾಗಾಗಿ ತುಳಸಿಯೊಬ್ಬರು ಹಿಂದೂ ಸಂಸದೆ, ತುಳಸಿಯವರೊಬ್ಬರು ಹಿಂದುತ್ವ, ಆದ್ರಿಂದಲೇ ಭಾರತಕ್ಕೆ ಪರ್ಯಾಯವಾಗಿ ಇಸ್ಲಾಮಿಕ್ ಭಯೋತ್ಪಾದಕತೆಯ ಬಗ್ಗೆ ಇರುವಂಥ ಟ್ರಂಪ್ ಅವರ ನಿಲುವು, ಪುಟಿನ್ ಅವರ ನಿಲುವು, ಮೋದಿಯವರ ನಿಲುವು, ಈ ನಿಲುವಿಗೆ ಬದ್ಧತೆ ಅತ್ಯಂತ ನಿರ್ಣಾಯಕವಾಗಿ ದಕ್ಕಿದೆಯಲ್ಲಿ ಅಂತಂದರೆ tulsi gabbard ಅವರು ಅಮೆರಿಕದ ಬೇಹುಗಾರಿಕಾ ಸಂಸ್ಥೆಯ ಡೈರೆಕ್ಟರ್ ಆಗಿರೋದು. ಅಮೆರಿಕದ ರೀತಿ ಬದಲಾಗತ್ತೆ, ಅಮೆರಿಕದ ನೋಟ ಬದಲಾಗತ್ತೆ, ಅಮೆರಿಕದ ನಡೆ ಬದಲಾಗ್ತದೆ, ಅಮೆರಿಕದ ನಿಲುವು ಬದಲಾಗ್ತದೆ. ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಬೈಡನ್ ವರ್ತಿಸಿದ ರೀತಿ ಏನಿತ್ತಲ್ಲ, ಅದರ ತದ್ವಿರುದ್ಧವಾದಂಥ ಒಂದು ದೃಶ್ಯ, ನಕ್ಷೆ, ತೀರ್ಪು, ಸಿದ್ಧತೆ, ನಡೆ, ನುಡಿ ಅಮೆರಿಕದಿಂದ ಇನ್ನು ಮುಂದೆ ನಾವು ನಿರೀಕ್ಷೆ ಮಾಡಬಹುದು. ಪ್ರಾಯಶಃ ಇದೇ ಕಾರಣಕ್ಕಾಗಿ ಈಗ ಸ್ವತಃ ಕೆನಡಾದಲ್ಲಿ ಕೆನಡಾದವರೇ ಕೆನಡಾ ಬಿಟ್ಟು ಹೋಗಿ ಅನ್ನುವಂಥ ಒಂದು ಇದನ್ನು ಏನೋ ಹುಯಿಲನ್ನು ಅಥವಾ ಅಂಥ ಒಂದು ಅಬ್ಬರವನ್ನು ಇವತ್ತು ಖಲಿಸ್ತಾನ ಮಾಡ್ತಾ ಇದೆ. ಆದ್ದರಿಂದಲೇ ಕೆನಡಾದವರಿಗೆ ಗೊತ್ತಾಗಿದೆ, ಈಗ ಟ್ರೂಡೋ ಅವನಿಗೂ ಗೊತ್ತಾಗಿದೆ, ಈ ಖಲಿಸ್ತಾನಿಯ ಬಾಲ ಹಿಡಿದ್ರಿಂದ ಇವರು ನಮಗೆ ಹೇಗೆ ಬುಡಕ್ಕೆ ಬೆಂಕಿ ಕೊಡ್ತಾ ಇದ್ದಾರೆ, ಭಸ್ಮಾಸುರನ ಕಥೆ ಇದು ಅನ್ನೋದು ಅವರಿಗೆ ಅರ್ಥ ಆಗ್ತಾ ಇದೆ. ಯಾಕೆಂದರೆ ಸ್ವತಃ ಮೂಲ ನಿವಾಸಿಗಳು ಕೆನಡಿಯನ್ರನ್ನೇ ಹೊರಡೆಯಲ್ಲಿಂದ ಕೆನಡಾದವರು ಅಂತ ಹೇಳ್ತಾ ಇದ್ದಾರೆ ಖಲಿಸ್ತಾನಿಗಳು. ಅಂಥ ಉದ್ದಟತನಕ್ಕೆ ಮುಂದಾಗಿದ್ದಾರೆ. ಬಹುಶಃ ಅದಕ್ಕೆ ತಕ್ಕ ಶಾಸ್ತಿ ಭಾರತದ ಪರವಾಗಿ ಅಮೆರಿಕದ ಒಂದು ಆಡಳಿತ ನಿಲ್ಲುವ ಎಲ್ಲ ಲಕ್ಷಣಗಳು ಟ್ರಂಪ್ ಅವರಿಂದಲೂ ಗೊತ್ತಾಗ್ತಾ ಇದೆ, ಮತ್ತು ತುಳಸಿ ಅವರಿಂದಲೂ ಗೊತ್ತಾಗ್ತಾ ಇದೆ. ಬಹುಸಂಖ್ಯಾತರಾಗಿ ಸಚಿವ ಪದದಲ್ಲಿ ಭಾರತದ ಬಗ್ಗೆ ಕಳಕಳಿ ಇರುವಂಥವರೇ ನಿಂತರೂ ಕೂಡ ಅಮೆರಿಕದಲ್ಲಿ ಒಂದು ಸಮಸ್ಯೆ ಇತ್ತು. ಭಾರತೀಯ ಮೂಲದವರೇ ಆಗಲಿ, ಹಿಂದೂಗಳೇ ಆಗಲಿ, ಹಿಂದೂಗಳ ಬಗ್ಗೆ ಮೃದುತ್ವವನ್ನು ಹೊಂದಿದವರಾಗಲಿ ಅಥವಾ ಭಾರತದ ಬಗ್ಗೆ ಪ್ರೀತಿಯನ್ನು ಹೊಂದಿದವರೇ ಆದರೂ ಕೂಡ ಸಾರ್ವಜನಿಕವಾಗಿ ಈವರೆಗೆ ಜಾತ್ಯತೀತತೆ, ಸೆಕ್ಯುಲರಿಸಂ ಅನ್ನುವಂಥ ಒಂದು ವರ್ಡನ್ನು ಇಟ್ಕೊಂಡು ಭಾರತವನ್ನು ಹೇಗೆ ಇಲ್ಲಿ ದಾರಿ ತಪ್ಪಿಸಲಾಗ್ತಾ ಇದೆಯೋ ಅದೇ ರೀತಿ ಅಮೆರಿಕಲ್ಲೂ ಕೂಡ ಸಂಸತ್ತಿನಲ್ಲಿ ಭಾರತೀಯರೇ ಇದ್ದರೂ ಕೂಡ ಇವತ್ತಿನವರೆಗೂ ಯಾರೂ ಭಾರತದ ಪರವಾಗಿ, ಹಿಂದೂಗಳ ಪರವಾಗಿ, ಹಿಂದುತ್ವದ ಪರವಾಗಿ ನಿರ್ಣಾಯಕವಾಗಿ ಮಾತಾಡಿದ್ದನ್ನು ನಾವು ನೋಡಿಲ್ಲ. ಎಲ್ಲರೂ ಈ ಪಡಬೋಷಿಗಳೇ, ದ್ವಂದ್ವ ನೀತಿ ಅನುಸರಿಸುವರೇ. ಅದರ ಮಧ್ಯೆ tulsi gabbard ಆ ರೀತಿ ಅಲ್ಲ. ಅವರು ಭಾರತ ಇರ್ಬೋದು, ಹಿಂದುತ್ವ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಸನಾತನ ಧರ್ಮ ಇರ್ಬೋದು, ಭಯೋತ್ಪಾದಕತೆ ಇರ್ಬೋದು, ಇಸ್ಲಾಂ ಮೂಲದ ಭಯೋತ್ಪಾದಕತೆ ಅಂತಲೇ ಕರೆಯಬಹುದಾದಂಥ ವಿಶ್ವದ ದೊಡ್ಡ ಕ್ಯಾನ್ಸರ್ನ ಬಗ್ಗೆ ನಿರ್ಣಾಯಕವಾಗಿ ಮಾತಾಡ್ತಾರೆ ಅಂತ ಯಾವ ಮುಲಾಜಿಲ್ಲ. ಅವರಿಗೆ ಈ ಪದವಿ ಸಿಕ್ಕಿರೋದು ಇವತ್ತು ವಿಶ್ವದ ಗಮನವನ್ನು ಸೆಳೀತಾ ಇದೆ. ಭಾರತದಕ್ಕಂತೂ ಭವಿಷ್ಯದಲ್ಲಿ ಬಹಳಷ್ಟು ಅದ್ಭುತವನ್ನು ನಾವು ನಿರೀಕ್ಷೆ ಮಾಡಬಹುದಾದಂಥ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಆಮೇಲೆ ತುಳಸಿಯವರು ಇನ್ನೊಂದು ಬೈಡನ್ ಅವರ ಅಥವಾ ಹಿಂದೆ ಕ್ಲಿಂಟನ್ ಅವರ ಅಥವಾ ಒಬಾಮಾ ಅವರ ಒಂದು ಆಡಳಿತದಲ್ಲಿ ಫೈರ್ ಬ್ರ್ಯಾಂಡ್ ಆಗಿ ಅವರು ಯಾಕೆ ಕಾಣಿಸ್ಕೊಂಡ್ರು ಅಂತಂದರೆ, ಅವರು ಹೇಳಿದರು, ಯಾವ್ಯಾವುದೋ ದೇಶದ ವಿದ್ಯಮಾನಗಳಿಗೆ ನಾವ್ಯಾಕೆ ಮೂಗು ತೂರಿಸ್ಬೇಕು, ಯಾವ್ಯಾವುದೋ ದೇಶದ ತಕರಾರು ಮತ್ತು ತಂಟೆಗೆ ನಮ್ಮ ಸೈನಿಕರನ್ನು ಯಾಕೆ ಬಳಸ್ತೀರಿ, ನಮ್ಮ ತೆರಿಗೆ ಹಣದಲ್ಲಿ ಸೈನ್ಯವನ್ನು ಕಟ್ತಾ ಇದ್ದೇವೆ, ಅದು ಯಾವುದೋ ದೇಶಕ್ಕೆ ಬಳಕೆ ಆಗೋದು ಎಷ್ಟರ ಮಟ್ಟಿಗೆ ಸರಿ? ಆಮೇಲೆ ಅಮೆರಿಕದ ಸೈನಿಕರು ಹೋಗಿ ಯಾವುದೂ ಕಾರ್ಯಕಾರಣ ಸಂಬಂಧ ಇಲ್ಲದೇನೆ ನಮ್ಮ ದೇಶಕ್ಕೆ ಸಂಬಂಧ ಪಡದೇ ಇದ್ದಂಥ ವಿಚಾರಗಳಲ್ಲಿ ಬೇರೆ ಯಾವುದೋ ದೇಶದಲ್ಲಿ ಹೆಣವಾಗ್ತಾರಲ್ಲ, ಇದು ಸರಿಯಾ? ಈ ಪ್ರಶ್ನೆ ಎತ್ತಿದ್ರಿಂದಲೇ ಅಮೆರಿಕದ ಸಾರ್ವತ್ರಿಕವಾದಂಥ ಬೆಂಬಲ ತುಳಸಿಯವರ ಮಾತಿಗೆ ಸಿಕ್ಕಿದ್ದು. ಈ ರೀತಿಯ ಒಂದು ಸ್ಪಷ್ಟವಾದ, ನೇರವಾದ, ನಿಷ್ಠುರವಾದ ನಿಲುವನ್ನು ತಳ್ಕೊಬಂದಂಥ ತುಳಸಿಯವರ ವೈಯಕ್ತಿಕ ಜೀವನವು ಬಹಳ ರೋಚಕವಾಗಿದೆ, ರೋಮಾಂಚಕವಾಗಿದೆ, ಮತ್ತು ಅದು ಆದರ್ಶ ಕೂಡ. ಹಾಗಾದರೆ ಅಮೆರಿಕ ಈಗ ತುಳಸಿ ಯಾರು ಅನ್ನುವಂಥ ಪ್ರಶ್ನೆ ಬಂದರೆ, ಅಮೆರಿಕದ ಸೈನ್ಯದಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿ ಕೆಲಸ ಮಾಡಿದಂಥವ್ರು ಇವರು. ಹಾಗೆ ಅಮೆರಿಕದ ಮೊದಲ ಹಿಂದೂ ಸಂಸದೆ ಅನ್ನುವಂಥದ್ದು ಒಂದು ಅವರಿಗೆ ಪ್ರಖ್ಯಾತಿ ಇದೆ. ಸಮೋಹಾ ದ್ವೀಪದ ಅಲ್ಲಿಂದ ಆರಿಸಿ ಬಂದಂಥ ಮೊದಲ ಸಚಿವೆ, ಮೊದಲ ಸಂಸದೆ ಅನ್ನುವಂಥ ಹೆಗ್ಗಳಿಕೆಯೂ ಅವರಿಗಿದೆ. ಹಾಗೆಯೇ ಅವರು ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ರಾಜಕೀಯವನ್ನು ಪ್ರವೇಶಿಸಿದವರು ಮತ್ತು ಕಿರಿಯ ವಯಸ್ಸಿನಲ್ಲೇ ಅವರು ಜನರಿಂದ ಆಯ್ಕೆಯಾಗಿ ಸಂಸತ್ತನ್ನು ಪ್ರವೇಶಿಸಿದವರು. ಇಂಥ ಒಂದು ಹೆಗ್ಗಳಿಕೆಯನ್ನು ಉಳ್ಳಂಥ ತುಳಸಿಯವರು ಲೆಫ್ಟಿನೆಂಟ್ ಕರ್ನಲ್ ಆಗಿ ಇರಾಕಿನಲ್ಲೂ ಕೆಲಸ ಮಾಡಿದವರು, ಹಲವು ಇಸ್ಲಾಮಿಕ್ ದೇಶಗಳಲ್ಲಿ ಕೆಲಸ ಮಾಡಿದವರು, ನಿರ್ಣಾಯಕವಾಗಿ ಕೆಲಸ ಮಾಡಿದವರು. ಮತ್ತೆ ವಾಪಸ್ ಹವಾಯಿ ದ್ವೀಪಕ್ಕೆ ಬಂದು ಅಲ್ಲಿಯೂ ಕೂಡ ಸೈನ್ಯದಲ್ಲಿ ಕೆಲಸ ಮಾಡಿದಂಥ ಮಹಿಳೆ tulsi gabbard ಅವರು ಅಮೆರಿಕ ಮತ್ತು ಭಾರತದ ಬಾಂಧವ್ಯದ ಬಗ್ಗೆ ಬಹಳ ದೊಡ್ಡ ಕನಸನ್ನು ಇಟ್ಕೊಂಡವರು. ಇಂಡೋ ಪೆಸಿಫಿಕ್ ಭಾಗದಲ್ಲಿ ಭಾರತ ಮತ್ತು ಅಮೆರಿಕದ ಬಾಂಧವ್ಯ ಎಷ್ಟು ಗಟ್ಟಿಯಾಗತ್ತೋ ಅಷ್ಟರ ಮಟ್ಟಿಗೆ ಅದು ವಿಶ್ವಕ್ಕೆ ಒಂದು ಶುಭವಾದ ಒಂದು ಸೂಚನೆಯನ್ನು ಕೊಡುವಂಥದ್ದು. ಆದ್ದರಿಂದ ಇಂಡೋ ಪೆಸಿಫಿಕ್ ಭಾಗದಲ್ಲಿ ಅಮೆರಿಕ ಮತ್ತು ಭಾರತದ ಬಂಧುತ್ವ ಬಾಂಧವ್ಯ ಬಹಳ ಗಟ್ಟಿಯಾಗಬೇಕು ಅನ್ನೋದನ್ನು ಪ್ರತಿಪಾದಿಸ್ತಾ ಬಂದವರು ಯಾರಾದರೂ ಇದ್ದರೆ ಅದು tulsi gabbard. Tulsi gabbard ಮೂಲಕ ನಾವು ಎರಡು ಮೂರು ಬಹಳ ಮುಖ್ಯವಾದಂಥ ವಿಷಯಗಳನ್ನು ಗಮನಿಸ್ಬೋದು. tulsi gabbard ಮೂಲತಃ ಅಮೆರಿಕದ ಬಲಪಂಥೀಯ ಗುಂಪಿನಲ್ಲಿ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ಳುವರು. ಫ್ಯಾಕ್ಸ್ ಅಮೆರಿಕದ ಬಹಳ ದೊಡ್ಡ ಚಾನಲ್ಲು, ಅದು ಬಲಪಂಥೀಯ ಚಾನಲ್ಲು, ಅಲ್ಲಿ ಪ್ಯಾನಲಿಸ್ಟ್ ಆಗಿ ಕೂಡ ಕೆಲಸ ಮಾಡಿದರು. ಇದೇ ಕಾರಣಕ್ಕಾಗಿ ಟ್ರಂಪ್ ಅವರು ಇವತ್ತು ಈ ಬೇಹುಗಾರಿಕೆಯ ಆಯಕಟ್ಟಿನ ಈ ಉನ್ನತ ಸ್ಥಾನದಲ್ಲಿ ಅವರನ್ನು ಕೂಡ್ರಿಸಿದ ಕೆಲಸವನ್ನು ಡೆಮೊಕ್ರೆಟಿಕ್ ಪಕ್ಷ ಟೀಕಿಸ್ತಾ ಇದೆ. ಯಾಕೆಂತಂದರೆ ಡೆಮೊಕ್ರೆಟಿಕ್ ಪಕ್ಷ ಲೆಫ್ಟಿಸ್ಟು, ಎಡಪಂಥೀಯ. ಕಮಲಾ ಹ್ಯಾರಿಸ್ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೇನೆ. ಇನ್ನೂ ಒಂದು ಅಂತಂದರೆ ಕಮಲಾ ಹ್ಯಾರಿಸ್ ಅವರ ಬುಡಕ್ಕೆ ಕೂಡ ಬೆಂಕಿ ಬಿದ್ದಿದೆ. ಯಾಕೆಂತಂದರೆ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಯ ಬ್ರದರ್ಹುಡ್ ಅನ್ನುವಂಥ ಪೈಶಾಚಿಕ ಕೆಲಸಗಳಲ್ಲೇ ತೊಡಗಿಕೊಳ್ಳುವಂಥ ಆ ಸಂಘಟನೆಯ ಒಟ್ಟಿಗೆ ಕಮಲಾ ಹ್ಯಾರಿಸ್ ಅವರ ಸಂಬಂಧ ಯಾವ ರೀತಿ ಇದೆ ಅನ್ನೋದನ್ನು ಅಮೆರಿಕದ್ದೇ ಒಬ್ಬ ಹಿರಿಯ ಪತ್ರಕರ್ತರು ಅದನ್ನು ಹೊರಗೆ ಹಾಕಿದ್ದ ವಿಡಿಯೋವನ್ನು ನಿಮಗೆ ತೋರಿಸಿದ್ದೇನೆ ನಾನು ಕಳೆದ ವಿಡಿಯೋದಲ್ಲಿ. ಅಂದರೆ ಇಸ್ಲಾಮಿಕ್ ಭಯೋತ್ಪಾದಕತೆಯನ್ನು ಪ್ರೋತ್ಸಾಹಿಸುವ ಡೆಮೊಕ್ರೆಟಿಕ್ ಪಕ್ಷದ ನಿಲುವು, ನೀತಿ ಮತ್ತು ಅದರ ಒಳ ಒಂದು ಹೂಟ ಇದೆಯಲ್ಲ, ಅದರ ಇಡೀಯದಾದ ಮರ್ಮವನ್ನು ವಿಶ್ವದ ಎದುರು ಹೊರಗಿಡುವುದರಲ್ಲಿ tulsi gabbard ಬಹಳ ಮಹತ್ವದ ಪಾತ್ರವನ್ನು ವಹಿಸುವ ಸೂಚನೆಗಳು ಎಲ್ಲವೂ ಸಿಗ್ತಾ ಇದೆ. ಒಂದು. ಎರಡನೇದು, ಭಾರತಕ್ಕಿರುವ ಥ್ರೆಟ್ಟೇನು? ಭಾರತಕ್ಕಿರುವ ಬಹುದೊಡ್ಡ ಥ್ರೆಟ್ಟೇ ಈ ಭಯೋತ್ಪಾದಕ ಚಟುವಟಿಕೆ, ಇಸ್ಲಾಮಿಕ್ ಭಯೋತ್ಪಾದಕ ಚಟುವಟಿಕೆ. ಆ ಭಯೋತ್ಪಾದಕ ಸಂಘಟನೆಗಳೊಟ್ಟಿಗೆ ಪ್ರತಿಪಕ್ಷ ಶಾಮೀಲಾದದ್ದು. ಈಗ ತನ್ನನ್ನು ತಾನು ಸಂಪೂರ್ಣವಾಗಿ ಇಸ್ಲಾಮಿಕ್ ದೇಶ ಅಂತ ಘೋಷಿಸಿಕೊಳ್ಳಿಕ್ಕೆ ಮುಂದಾದಂಥ ಬಾಂಗ್ಲಾ ಕೂಡ ನಮಗೆ ಮಗ್ಗುಲ ಮುಳ್ಳಾಗಲಿಕ್ಕೆ ಸಾಧ್ಯತೆ ಇದೆ. ಆದರೆ ಬಾಂಗ್ಲಾದ ಬಗ್ಗೆ ಇರುವ ಅಮೆರಿಕದ ಟ್ರಂಪ್ ಅವರ ಸರ್ಕಾರದ ನಿಲುವು ಅದು ಭಾರತದ ಪರವಾಗಿದೆ. ಅದರ ಜೊತೆಗೆ ಟರ್ಕಿ ಮತ್ತು ಪಾಕಿಸ್ತಾನದ ಬಗ್ಗೆ ತುಳಸಿ ಅವರ ನಿಲುವೇನಿದೆಯಲ್ಲ, ಅದು ಭಾರತದ ನಿಲುವು. ಹಾಗಾಗಿ ವಿಶ್ವದ ಭಯೋತ್ಪಾದಕತೆಯ ನಿರ್ಮೂಲನೆ ಆದ ವಿನಃ ವಿಶ್ವ ಒಂದು ಬಹಳ ದೊಡ್ಡ ಅಭಿವೃದ್ಧಿ ಮತ್ತು ಒಂದು ಸುಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮೋದಿಯವರ ನಿಲುವೇನಿದೆ. ಅದಕ್ಕಾಗಿ ಅವರು ಹೇಳಿದರು, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆದಾಗ ಇದು ಯುದ್ಧ ಮಾಡುವ ಸಮಯ ಅಲ್ಲ, ಈಗ ನಾವು ದೇಶವನ್ನು ಕಟ್ಟುವ ಸಮಯದಲ್ಲಿ ನಿಂತಿದ್ದೇವೆ. ಹಾಗಾಗಿ ನಾವು ಕರೋನಾದಂಥ ಒಂದು ಪಿಡುಗಿಗೆ ತುತ್ತಾಗಿ ವಿಶ್ವ ತಲ್ಲಣಿಸಿದೆ. ಆ ತಲ್ಲಣದ ಸೋಲಿನ ಆ ವಿಚ್ಛಿದ್ರಕಾರಕವಾದಂಥ ಪರಿಸ್ಥಿತಿಯಿಂದ ವಿಶ್ವವನ್ನು ಇವತ್ತು ಒಂದು ಊರ್ಧ್ವಮುಖಿಯಾಗಿ ಕಟ್ಟುವ ಕೆಲಸದಲ್ಲಿ ನಾವು ನಿಲ್ಲಬೇಕೇ ಹೊರತು ಯುದ್ಧ ಮಾಡುವ ನೀತಿ ನಿಲುವಿನಲ್ಲಿ ಅಲ್ಲ ಅನ್ನೋದನ್ನು ಮೋದಿಯವರು ಹೇಳಿದ್ದು ಇದೇ ಹಿನ್ನೆಲೆಯಲ್ಲಿ. ಹಾಗಾಗಿ ಭಯೋತ್ಪಾದಕತೆಯ ವಿರುದ್ಧವಾದಂಥ ಹೋರಾಟಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಇವತ್ತು ಇರುವ ಥ್ರೆಟ್ ಏನಿದೆಯಲ್ಲ, ಆ ಥ್ರೆಟ್ಟನ್ನು ಸಂಪೂರ್ಣವಾಗಿ ಹೋಗಲಾಡಿಸಲಿಕ್ಕೆ ಮೋದಿಯವರ ಕೈಯನ್ನು tulsi gabbard ಬಹಳ ಬಲಗೊಳಿಸ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನಮಗೆ ನಮ್ಮ ಧರ್ಮದ ಬಗ್ಗೆ ಕಾಳಜಿ ಇಲ್ಲ, ನಮಗೆ ನಮ್ಮ ಆಚರಣೆಗಳ ಬಗ್ಗೆ ನಂಬಿಕೆ ಇಲ್ಲ, ನಮ್ಮ ರಿವಾಜುಗಳ ಬಗ್ಗೆ ನಮಗೇನೇ ಗೌರವ ಇಲ್ಲ, ನಮ್ಮ ಸನಾತನ ಧರ್ಮದ ಬಗ್ಗೆ ನಮಗೇನೇ ಉಪೇಕ್ಷೆ. ಆದರೆ ಒಂದು ಕ್ರಿಶ್ಚಿಯನ್ ಮೂಲದ ಯುರೋಪಿಯನ್ ಕುಟುಂಬ ಹಿಂದೂ ಧರ್ಮದ ಮೌಲ್ಯಗಳಿಗೆ ಮಾರು ಹೋಗಿ ತಮ್ಮ ಇಡೀ ಕುಟುಂಬವನ್ನೇ ಹಿಂದುತ್ವಕ್ಕೆ ಮಾರ್ಪಡಿಸಿದಂಥ ಒಂದು ಕುಟುಂಬದ ಹಿನ್ನೆಲೆಯಿಂದ, ತಾಯಿಯ ಹಿನ್ನೆಲೆಯಿಂದ ಬಂದಂಥ tulsi gabbard ತಾನು ಹಿಂದೂ, ನನ್ನ ಸ್ಫೂರ್ತಿಯೇ ಭಗವದ್ಗೀತೆ ಅಂತ ಸಂಸತ್ ಭವನದಲ್ಲೂ ಕೂಡ ಘೋಷಿಸಿದಂಥ ಒಬ್ಬ ಮಹಿಳೆ ಇವತ್ತು ಬೇಹುಗಾರಿಕಾ ಸಂಸ್ಥೆಯ ಉನ್ನತ ಪದವಿಗೆ ಏರಿದ್ದಾರೆ ಅಂತಾದರೆ ಅದು ಭಾರತದ ಭಾಗ್ಯ, ಹಿಂದುತ್ವದ ಭಾಗ್ಯ, ಸನಾತನ ಧರ್ಮದ ಪುನರುತ್ಥಾನದ ಮಹಾಯಜ್ಞಕ್ಕೆ ಸಂದ ಒಂದು ಹವಿಸ್ಸು. ಭಾರತೀಯರ ಅಥವಾ ಭಾರತೀಯ ಮೂಲದವರು, ಭಾರತವನ್ನು ಪ್ರೀತಿಸುವವರು ಬಹಳಷ್ಟು ಸಚಿವರು ಇದ್ದಾರೆ, ಆಯಕಟ್ಟಿನ ಜಾಗದಲ್ಲೇ ಇದ್ದಾರೆ. ಆದರೆ ಇವತ್ತು tulsi gabbard ಅವರು ಬೇಹುಗಾರಿಕಾ ಸಂಸ್ಥೆಯ ಡೈರೆಕ್ಟರ್ ಆಗಿ, ಅದರಲ್ಲೂ ಅಮೆರಿಕದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಇಡೀ ವಿಶ್ವದ ನಂಬರ್ 1 ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್. ಎಷ್ಟೋ ವಿಶ್ವದ ವಿದ್ಯಮಾನಗಳು ಭಾರತಕ್ಕೂ ಆಯಕಟ್ಟಿನ ಸಂದರ್ಭದಲ್ಲಿ ಆ ಬೇಹುಗಾರಿಕೆಯ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿಂದಲೇ ಬಂದಿದೆ ಅನ್ನೋದನ್ನು ನಾವು ಮರೆಯಬಾರದು. ಹಾಗಾಗಿ ಭಾರತಕ್ಕೂ, ಭಾರತದ ನೆಲದ ಧರ್ಮಕ್ಕೂ, ಭಾರತದ ಭವಿಷ್ಯಕ್ಕೂ 2047ರಲ್ಲಿ ಒಂದು ಸುವರ್ಣ ಸಂದರ್ಭವನ್ನು, ಭಾರತ ಅಭಿವೃದ್ಧಿ ಹೊಂದಿದ ದೇಶ, ಆರ್ಥಿಕವಾಗಿ 5ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ತರ್ತೇವೆ ಅನ್ನುವಂಥ ಮೋದಿಯವರ ಪ್ರತಿಜ್ಞೆಗೆ ಪ್ರಾಯಶಃ ಟ್ರಂಪ್ ಸರ್ಕಾರ ಮತ್ತು ಟ್ರಂಪ್ ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿರುವ ಹಿಂದೂಗಳು, ತುಳಸಿ ಗಬಾರ್ಡ್ನಂಥವರು ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಾರೆ. ಮುಂದಿನ 4 ವರ್ಷ ಭಾರತದ ಪಾಲಿಗೆ ಸುವರ್ಣಯುಗ ಅನ್ನೋದನ್ನು ನಾವು ನಿರೀಕ್ಷಿಸಬಹುದು ಅನ್ನುವ ಕೀ ಒಂದು ಪಾಯಿಂಟನ್ನು ಟ್ರಂಪ್ ಸರ್ಕಾರ ನಮಗೆ ಕೊಟ್ಟಿದೆ. ಆ ಕಾರಣಕ್ಕಾಗಿ ನಾವು ಟ್ರಂಪ್ಗೆ ಭಾರತ ಅಭಿನಂದನೀಯವಾಗಿರಬೇಕು. ಭಾರತ ಮತ್ತು ಟ್ರಂಪ್, ಟ್ರಂಪ್ ಮತ್ತು ಮೋದಿ, ಟ್ರಂಪ್ ಮೋದಿ ಪುಟಿನ್ ಈ ವಿಶ್ವಾಸಾರ್ಹವಾದಂಥ ಗಾಢವಾದಂಥ ಸ್ನೇಹ ಸಂಬಂಧ, ಹೃದಯದ ಸಂಬಂಧ ಮುಂದಿನ ವಿಶ್ವವನ್ನು ಅದ್ಭುತವಾಗಿ ಕಟ್ಟಲಿಕ್ಕಿದೆ. ಭಾರತವನ್ನು, ಮುಖ್ಯವಾಗಿ ಭಾರತವನ್ನು ಒಳಗೂ ಮತ್ತು ಹೊರಗೂ ಬಲಿಷ್ಠವಾಗಿ ಕಟ್ಟುವ ಮೋದಿಯವರಿಗೆ ಒಂದು ಶ್ರೀರಕ್ಷೆಯಾಗಿ ಅದು ಕಾಣಿಸಿಕೊಳ್ಳಿದೆ. tulsi gabbard ಅದರ ನೇತೃತ್ವವನ್ನು ವಹಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.